ಸೋಪ್ಗೆ ಒಂದು ಮೊಳೆಯಿಂದ ಹೋಲ್ ಮಾಡಿ ನೋಡಿ, 15 ದಿನಕ್ಕೆ ಬರೋವಂಥ ಸೋಪು ತಿಂಗಳುಗಟ್ಟಲೆ ನಾವು ಯೂಸ್ ಮಾಡ್ಕೊಬೋದು ಫ್ರೆಂಡ್ಸ್. ಅಂಥ ಟ್ರಿಕ್ಸ್ ತಂದಿದ್ದೀನಿ, ವಿಡಿಯೋನ ಎಂಡ್ವರೆಗೂ ನೋಡಿ. Hi friends, welcome back to my YouTube channel. Friends, ನಾನು ಇವತ್ತು ಕೆಲವೊಂದು ಯೂಸ್ಫುಲ್ ಕಿಚನ್ ಟಿಪ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ಮನೆಯಲ್ಲಿ ಎಕ್ಸ್ಪೆಂಡ್ ಆಗಿರುವಂಥ ಸಾಕ್ಸ್ನ ನಾವು ಸೈಡ್ಗೆ ಬಿಸಾಡ್ತಾ ಇರ್ತೀವಿ. ಈ ಥರ ಬಿಸಾಕೋ ಬದಲು ನಾನು ಇಲ್ಲಿ ಒಂದೆರಡು ಸಾಕ್ಸ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಕೈಗೆ ಹಾಕ್ಕೊಂಡು ನಾವು ಬಳೆಗಳು, ಗಾಜಿನ ಬಳೆಗಳ್ನ ಕ್ಯಾರಿ ಮಾಡೋದು ತುಂಬಾ ಕಷ್ಟ. ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೂ, ಫಂಕ್ಷನ್ಸ್ಗೆಲ್ಲ ಎತ್ಕೊಂಡು ಹೋಗಬೇಕಾದ್ರೂ ಅಷ್ಟೇ, ಇಲ್ಲ ಮನೆಯಲ್ಲಿ ನಾವು ಜೋಪಾನವಾಗಿ ಇಡಬೇಕು ಅಂದರೆ ಈ ರೀತಿಯಾಗಿ ನಾವು ಮಾಡ್ಕೋಬೋದು. ನೋಡಿ, ಸಾಕ್ಸ್ನ ಹಾಕ್ಕೊಂಡು ಬಳೆಗಳ್ನ ಇಟ್ಕೊಂಡು ಮೇಲೆ ಭಾಗದಿಂದ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಳ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ನಾವು ಗಾಜಿನ ಬಳೆಗಳ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೋದು ಫ್ರೆಂಡ್ಸ್. ಯಾವುದೇ ರೀತಿ ಒಡೆದೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ನೋಡಿ, ಇನ್ನೂ ಒಂದು ಸಾಕ್ಸ್ನ ಹಾಕ್ಕೊಂಡು ತೋರಿಸ್ತೀನಿ. ಫಸ್ಟ್ ಈ ಥರ ಸಾಕ್ಸ್ನ ಕೈಗೆ ಹಾಕ್ಕೊಂಡು ಗಾಜಿನ ಬಳೆಗಳು ನಿಮ್ಮ ಹತ್ರ ಎಷ್ಟಾದರೂ ಇರಲಿ ಬಿಡಿ, ಈ ರೀತಿಯಾಗಿ ಸಾಕ್ಸ್ ಬಿಸಾಕೋ ಬದಲು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಮುಂಗೈಗೆ ಹಾಕ್ಕೊಂಡು ಮೇಲೆಯಿಂದ ಈ ಥರ ಎಳ್ಕೊಳ್ತಾ ಬರಬೇಕಷ್ಟೇ. ನೋಡಿ, ಈ ಥರ ಎಳ್ಕೊಂಬಂದು ಎಕ್ಸ್ಟ್ರಾ ಇರೋವಂಥ ಬಟ್ಟೆನೆಲ್ಲ ಈ ಥರ ಒಳಕ್ಕೆ ತಳ್ಕೊಬಿಡಬೇಕು. ಈ ರೀತಿಯಾಗಿ ನಾವು ಮಾಡ್ಕೊಳೋದ್ರಿಂದ ಗಾಜಿನ ಬಳೆಗಳ್ನ ತುಂಬ ನಾವು ಕೇರ್ಫುಲ್ಲಾಗಿ ನೋಡ್ಕೋಬೋದು, ಒಡೆದೋಗುತ್ತೆ ಅನ್ನೋ ಭಯ ಇರೋದಿಲ್ಲ ಫ್ರೆಂಡ್ಸ್. ನೋಡಿ, ಎಷ್ಟು ರೀತಿಯಾಗಿ ಸೂಪರಾಗಿ ನಾವು ಗಾಜಿನ ಬಳೆಗಳ್ನ ಸುರಕ್ಷಿತವಾಗಿ ಇಟ್ಕೋಬೋದು. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ಈ ರೀತಿಯಾಗಿ ಎಷ್ಟು ಬೇಕಾದ್ರೂ ನೀವು ಮಾಡಿ ಇಟ್ಕೊಬೋದು ಫ್ರೆಂಡ್ಸ್. ವೇಸ್ಟು ಅಂತ ಸಾಕ್ಸ್ ಬಿಸಾಕೋ ಬದಲು ರೀಯೂಸ್ ಮಾಡ್ಕೊಳೋದ್ರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಸಾಬೂನಂತೂ ಯೂಸ್ ಮಾಡ್ತಾ ಇರ್ತೀವಿ. ಪಾಕೆಟ್ ತಂದಮೇಲೆ ಏನು ಮಾಡ್ತೀವಿ, ಸೋಪ್ ತೊಗೊಂಡ್ಬಿಟ್ಟು ಈ ಪಾಕೆಟ್ನ ಬಿಸಾಡ್ತಾ ಇರ್ತೀವಿ ಫ್ರೆಂಡ್ಸ್. ಇನ್ಮೇಲೆ ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಫಾಸ್ಟು ನಾವು ಸೋಪ್ ಯೂಸ್ ಮಾಡ್ಕೊತೀವಿ. ಪಾಕೆಟ್ ಅಂತೂ ತುಂಬಾ ಒಳ್ಳೆ ಸ್ಮೆಲ್ಲಿಂದ ಕೂಡಿರುತ್ತೆ. ಇದರಲ್ಲಿ ಒಂದು ಲೇಯರ್ ಕೊಟ್ಟಿರ್ತಾರೆ ನೋಡಿ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ಇದು ತುಂಬಾ ಪರಿಮಳ ಇರುತ್ತೆ ಫ್ರೆಂಡ್ಸ್. ಸೋಪ್ಗಿಂತ ಇದು ತುಂಬಾ ಒಂಥರ ಪರ್ಫ್ಯೂಮ್ ಥರ ಕೆಲಸ ಮಾಡುತ್ತೆ. ನೋಡಿ, ಕಬೋರ್ಡಲ್ಲಿ ನಾವು ಬಟ್ಟೆಗಳು ಇಟ್ಟಿರೋಂಥ ಪ್ಲೇಸಲ್ಲಿ ಚಳಿಗಾಲ ಮಳೆಗಾಲದಲ್ಲಿ ಒಂದೊಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಬಟ್ಟೆಗಳಲ್ಲಿ. ಈ ಪೇಪರ್ಗಳ್ನ ನಾವು ಈ ಥರ ಬಿಸಾಕೋ ಬದಲು ಎಷ್ಟು ತಂದಾಗೆಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಬಟ್ಟೆಗಳಲ್ಲಿ ಇಡೋದ್ರಿಂದ ಬಟ್ಟೆಗಳಲ್ಲಿ ಒಂದು ಒಳ್ಳೆ ಪರಿಮಳ ಬರ್ತಾ ಇರುತ್ತೆ ಫ್ರೆಂಡ್ಸ್. ಹಾಗೆ ಯಾವುದೇ ರೀತಿ ಜಿರಳೆಗಳು ಹಾಗೆ ಸಣ್ಣ ಸಣ್ಣ ಕ್ರಿಮಿಕೀಟಗಳು, ಸಣ್ಣ ಸಣ್ಣ ಜಿರಳೆಗಳು ಬರೋದಿಲ್ಲ ಫ್ರೆಂಡ್ಸ್. ಖಂಡಿತ ಟಿಪ್ ಇಷ್ಟ ಆದರೆ ಅಂತೂ ನೀವು ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ನೋಡಿ, ಕಮೆಂಟ್ ಮಾಡಿ ತಿಳಿಸಿ ಇಷ್ಟ ಆದರೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್.
ಒಂದು ಮಣ್ಣಿನ ಅಣತೆನ ನಾನು ತೊಗೊಂಡಿದ್ದೀನಿ, ದೀಪ ಚಿಕ್ಕದು. ಈ ದೀಪಕ್ಕೆ ಏನು ಮಾಡ್ತೀವಿ ನಾವು, ದೀಪ ಹಚ್ಚಿದಾಗ ಕೆಳಗಡೆ ಎಲ್ಲ ಎಣ್ಣೆ ಲೀಕ್ ಆಗ್ತಾ ಇರುತ್ತಲ್ವ, ನಾವು ತುಂಬ ದೀಪಕ್ಕೆ ತುಂಬ ಎಣ್ಣೆ ಹಾಕ್ಬಿಟ್ಟು ನಾವು ಹಚ್ಚಿದ್ರು ಸ್ವಲ್ಪ ಹೊತ್ತಿಗೆಲ್ಲ ಕೆಳಗಡೆ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ ಫ್ರೆಂಡ್ಸ್. ಆ ರೀತಿ ಆಗಬಾರ್ದು ಅಂತಂದರೆ ಏನು ಮಾಡಬೇಕಪ್ಪ ಅಂತಂದರೆ, ನೀವು ನಿಮ್ಮ ಮನೆಯಲ್ಲಿರುವಂಥ ನೈಲ್ ಪಾಲಿಶು ಯಾವ ಕಲರ್ ಆದರೂ ಪರವಾಗಿಲ್ಲ, ನಿಮ್ಮ ಹತ್ರ ಯಾವ ಕಲರ್ ಇದ್ದರೆ ಆ ಕಲರ್ ನೈಲ್ ಪಾಲಿಷ್ನ ನೀವು ತೊಗೋಬೋದು. ನೋಡಿ, ಈ ಕಲರ್ ನೈಲ್ ಪಾಲಿಶ್ ತೊಗೊಂಡು ಬ್ಯಾಕ್ ಸೈಡು ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಬ್ಯಾಕ್ ಸೈಡನ್ನ ಎಲ್ಲ ಕಡೆ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ನೈಲ್ ಪಾಲಿಷ್ನ ಹಾಕೋದ್ರಿಂದ ಲೀಕ್ ಆಗುವಂಥ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ, ಎಣ್ಣೆ ಯಾವುದೇ ರೀತಿಯಲ್ಲಿ ಸೋರಿಕೆ ಆಗೋದಿಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಎಲ್ಲ ಕಡೆನ ಈ ಥರ ನೈಲ್ ಪಾಲಿಷ್ನ ಹಚ್ಕೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ದೀಪ ಎಷ್ಟು ಹಚ್ಚಿದ್ರೂ ಎಲ್ಲ ದೀಪಗಳಿಗೂ ಈ ರೀತಿಯಾಗಿ ನೀವು ಮಾಡ್ಕೋಬೋದು, ಯಾವುದೇ ರೀತಿ ಲೀಕ್ ಆಗುವಂಥ ತೊಂದರೆ ಇರೋದಿಲ್ಲ ಫ್ರೆಂಡ್ಸ್. ಇದು ಒಂದು 5 ನಿಮಿಷ ನಾವು ಡ್ರೈ ಆಗೋಕ್ಕೆ ಬಿಟ್ಬಿಡಬೇಕು. ಒಂದು 5 ನಿಮಿಷ ಬಿಟ್ಟಾದಮೇಲೆ ನೀವು ದೀಪನ ಹಚ್ಕೋಬೋದು ಫ್ರೆಂಡ್ಸ್, ಯಾವುದೇ ರೀತಿ ಲೀಕ್ ಆಗುವಂಥ ಚಾನ್ಸ್ ಇರೋದಿಲ್ಲ. ಈ ರೀತಿಯಾಗಿ ನಾವು ಮಾಡ್ಕೊಳೋದ್ರಿಂದ, ಸಣ್ಣ ಪುಟ್ಟ ಟ್ರಿಕ್ಸ್ ನಾವು ಮಾಡ್ಕೊಳೋದ್ರಿಂದ ಎಣ್ಣೆ ಮತ್ತು ಸೇವ್ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ, ಇವಾಗ ಹಚ್ಕೊಂಡ್ರೂ ಎಣ್ಣೆ ಯಾವುದೇ ರೀತಿ ಸೋರಿಕೆ ಆಗೋದಿಲ್ಲ. ಟಿಪ್ ಇಷ್ಟ ಆಗಿದ್ರೆ ಅಂತೂ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಈಗ ಮುಂದಿನ ಟಿಪ್ ನೋಡೋಣ. ನೋಡಿ, ನಾವು ಸೊಳ್ಳೆಗಳಿಗೆಲ್ಲ ಸಾಮಾನ್ಯವಾಗಿ ಇವಾಗ ಈ ಥರ ಅಗರಬತ್ತಿಗಳು ಬಂದಿದೆ ರೆಡಿಮೇಡು. ಸಾಮಾನ್ಯವಾಗಿ ಇಲ್ಲ, ಅಕಸ್ಮಾತ್ ಇಲ್ಲ ಅಂದಾಗ ಏನು ಮಾಡಬೇಕಪ್ಪ ಅಂತಂದರೆ, ತುಂಬ ಸೊಳ್ಳೆ ಇದೆ, ಕಡ್ಡಿ ಅಗರಬತ್ತಿ ಕಡ್ಡಿಗಳು ಇಲ್ಲ, ಸೊಳ್ಳೆಗಳಿಗೆ ಬರುತ್ತಲ್ವ, ಕಡ್ಡಿ ಇಲ್ಲ ಅಂತಂದರೆ ಏನು ಮಾಡಬೇಕು ಅಂತಂದರೆ, ಮನೆಯಲ್ಲಿ ಅಮೃತಾಂಜನ್ ಆಗಲಿ, ವಿಕ್ಸ್ ಆಗಲಿ, ಮೆಂಥೋಪ್ಲಸ್ ಆಗಲಿ, ಯಾವ್ದು ಬೇಕಾದ್ರೂ ಇರುತ್ತಲ್ವ, ನಿಮ್ಮ ಮನೇಲಿ ಸಾಮಾನ್ಯವಾಗಿ ಇದ್ದೇ ಇರುತ್ತೆ, ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ತೊಗೊಂಡು ನೋಡಿ, ಸ್ವಲ್ಪ ಪ್ರಮಾಣ ಈ ಥರ ಬೆರಳಲ್ಲಿ ತೊಗೊಂಡು ಪೂಜೆಗೆ ಬಳಸುವಂಥ ಕಡ್ಡಿಗಳಿಗೆ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಯಾವ ಅಗರಬತ್ತಿ ಇದ್ದರೂ ಪರವಾಗಿಲ್ಲ, ಮನೆಯಲ್ಲಿರುವಂಥ ಪೂಜೆಗೆ ಬಳಸುವಂಥ ಅಗರಬತ್ತಿಗೆ ನಾನು ಈ ಥರ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನೀಲಗಿರಿ ಅಂಶ ಇರೋದ್ರಿಂದ ವಿಕ್ಸಲ್ಲಿ ಆ ಘಾಟ್ ಸ್ಮೆಲ್ಗೆ ಸೊಳ್ಳೆಗಳು ಬರೋದಿಲ್ಲ ಫ್ರೆಂಡ್ಸ್. ಈ ರೀತಿಯಾಗಿ ಸ್ವಲ್ಪ ನೀಟಾಗಿ ಹಚ್ಕೊತಾ ಇದ್ದೀನಿ. ಹಚ್ಕೊಂಡ್ಬಿಟ್ಟು ಕಡ್ಡಿನ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಸಂಜೆ ಹೊತ್ತು ಸೊಳ್ಳೆಗಳು ತುಂಬಾ ಇದೆ, ಸೊಳ್ಳೆ ಬತ್ತಿ ಇಲ್ಲ ಅನ್ನೋರು ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಖಂಡಿತ ಇದು ತುಂಬಾ ಎಫೆಕ್ಟಿವ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಥರ ಹಚ್ಕೊಂಡು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಟ್ರೆ ಸಾಕು ಫ್ರೆಂಡ್ಸ್, ಸೊಳ್ಳೆಗಳು ಬರೋದೇ ಇಲ್ಲ. ಈ ಕಡ್ಡಿ ಆಗೋಗೋವರೆಗೂ ಸೊಳ್ಳೆಗಳು ಬರೋದೇ ಇಲ್ಲ. ಅದರಲ್ಲಿರುವಂಥ ನೀಲಗಿರಿ ಸ್ಮೆಲ್ಗೆ ಘಾಟ್ಗೆ ಸೊಳ್ಳೆಗಳು ಮನೆಯಿಂದ ಆಚೆನೇ ಓಡೋಗುತ್ತೆ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನಾನು ತುಂಬಾ ಒಳ್ಳೆ ರಿಸಲ್ಟು ಕೊಡುತ್ತೆ ಫ್ರೆಂಡ್ಸ್ ಈ ಊದ್ಕಡ್ಡಿ ಹಚ್ಚೋದ್ರಿಂದ. ನಾವು ತಕ್ಷಣಕ್ಕೆ ಇಲ್ಲಿ ಊದ್ಕಡ್ಡಿ ಸೊಳ್ಳೆ ಬತ್ತಿದು ಇಲ್ಲ ಅಂತಂದರೆ ಈ ರೀತಿಯಾಗಿ ನಾವು ರಿಯೂಸ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾನು 1 ಲೀಟರ್ದು ವಾಟರ್ ಬಾಟಲ್ನ ಒಂದು ತೊಗೊಂಡ್ಬಿಟ್ಟಿದ್ದೀನಿ. ತೊಗೊಂಡು ಮೇಲ್ಭಾಗ ಒಂದೆರಡು ಇಂಚಷ್ಟು ಗ್ಯಾಪ್ ಇಟ್ಬಿಟ್ಟು ಈ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ.
ಚಾಕು ಬಿಸಿ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಬೇಗ ಕಟ್ಟಾಗುತ್ತೆ. ಹಾಗೆ ಮೇಲೆಯಿಂದ ಕೆಳಗಡೆವರೆಗೂ ಒಂದು ಸಾರಿ ಕಟ್ ಮಾಡಿಕೊಂಡು ಒಂದು ಅರ್ಧ ಇಂಚ್ ಗ್ಯಾಪ್ ಇಟ್ಕೊಂಡು ಇನ್ನೂ ಒಂದು ಸಾರಿ ಕಟ್ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ. ಕಟ್ ಮಾಡ್ಕೊಂಬಂದು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಕಟ್ ಮಾಡಿಕೊಂಡು ಒಂದು ಅರ್ಧ ಇಂಚು ಗ್ಯಾಪ್ ಇರಬೇಕು, ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಗ್ಯಾಪ್ನ ಕಟ್ ಮಾಡಿಕೊಂಡು ಆ ಪೀಸ್ನ ತೆಗೆದುಬಿಡಿ. ಬೇಕಿದ್ದರೆ ನೀವು cello tape white colour transparent tape ಬರುತ್ತಲ್ಲ, ಅದನ್ನು ನೀವು ಚುಚ್ಕೊಳ್ಳುತ್ತೆ ಅನ್ನೋಗ ಇದ್ದರೆ ಈ ರೀತಿಯಾಗಿ ನಾನು ಆ ಟೇಪ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಚುಚ್ಕೊಳ್ಳುತ್ತೆ ಅಂತ ಏನನ್ನ ಸಂಶಯ ಇದ್ದರೆ ನೀವು ಟೇಪ್ ಹಾಕ್ಕೊಂಬಿಡಿ. ಮೇಲೆ ಭಾಗಕ್ಕೂ ನಾನು ಟೇಪ್ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತಂದರೆ, ನೋಡಿ ನಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಬಳೆಗಳು ತುಂಬಾ ಮ್ಯಾಚಿಂಗ್ ಬಳೆ ಸ್ಯಾರೀಸ್ಗೆಲ್ಲ ನಾವು ತೊಗೊತಾ ಇರ್ತೀವಲ್ವ, ತೊಗೊಂಡು ನಾವು ಎಲ್ಲ ಕಡೆ ಇಡಬೇಕು ಅಂದರೆ ಇದಕ್ಕೆಲ್ಲ ಆರ್ಗನೈಸ್ ಒಂದು ಬಾಕ್ಸ್ ಬೇಕು ಅಂದರೆ ಒಂದು ದೊಡ್ಡ ಸ್ಪೇಸೇ ಬೇಕಾಗುತ್ತೆ. ಅದಕ್ಕೆ ನೋಡಿ, ಒಂದು 2-3 ಬಾಟಲ್ನ ಈ ರೀತಿಯಾಗಿ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಮ ಎಷ್ಟು ಜೊತೆ ಬಳೆ ಇದ್ದರೂ ಪರವಾಗಿಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ನಾವು ಜೋಡಿಸಿ ಇಟ್ಕೋಬೋದು. ತೊಗೊಳಕ್ಕೂ ತುಂಬಾ ಈಸಿಯಾಗಿರುತ್ತೆ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಸ್ವಲ್ಪ ಈ ಪಾರ್ಟ್ನ ಎಕ್ಸ್ಪೆಂಡ್ ಮಾಡಿಕೊಂಡು ಮೇಲೆಯಿಂದ ಕೆಳಗಡೆ ಹೋಗಿ ಬಳೆನ ಇಟ್ಕೊತಾ ಇದ್ದೀನಿ. ತುಂಬ ಸೇಫಾಗಿರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಇಟ್ಕೊಂಡು ನೋಡಿ ನೀವು ಒಂದು ಬಾಕ್ಸ್ ಮಾಡಿಕೊಂಡು ತುಂಬಾ ಈಸಿಯಾಗಿ ನಾವು ಬಳೆಗಳ್ನ ಇಟ್ಕೋಬೋದು. ಯಾವುದೇ ರೀತಿ ದುಬಾರಿ ಆರ್ಗನೈಸರ್ ನಮ್ಗೆ ಬೇಕಾಗಿಲ್ಲ. ನಾವು ಮಾರ್ಕೆಟಲ್ಲಿ ಆನ್ಲೈನಲ್ಲೆಲ್ಲ ತೊಗೋಬೇಕು ಅಂತಂದರೆ ತುಂಬಾ ಹಣ ಬೇಕಾಗುತ್ತೆ, ಅದಕ್ಕೆ ತುಂಬಾ ರೇಟ್ ಇರುತ್ತೆ. ಅದ್ರ ಬದಲು ನಾವು ಮನೆಯಲ್ಲಿರೋವಂಥ ವಸ್ತುಗಳನ್ನೇ ವೇಸ್ಟ್ ಅಂತ ಬಿಸಾಡೋ ಬದಲು ಈ ರೀತಿಯಾಗಿ ನಾವು ರಿಯೂಸ ಮಾಡ್ಕೋಬೋದು. ತುಂಬಾ ನಮಗೂ ಖುಷಿ ಇರುತ್ತೆ, ನಾವು ಮಾಡಿದ್ದೀವಿ ಅನ್ನೋ ಖುಷಿನೂ ನಮಗಿರುತ್ತೆ ಫ್ರೆಂಡ್ಸ್. ನೋಡಿ, ಏನಿಲ್ಲ ಅಂದರೂ ಒಂದು 6ರಿಂದ 7 ಡಜನ್ ಬಳೆನ ನಾನು ಇಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇನ್ನೂ ಬೇಕಾದ್ರೂ ನೀವು ಇಟ್ಕೋಬೋದು. ಒಂದು 6 ಡಜನ್ ಬಳೆ ಇಡಿಸುತ್ತೆ ಫ್ರೆಂಡ್ಸ್. ಮೇಲ್ಭಾಗದಲ್ಲೂ ಬೇಕಿದ್ದರೆ ನೀವು ಇಟ್ಕೋಬೋದು. ಇಲ್ಲಿ ನೋಡಿ, 1 2 3 4 ಒಟ್ಟೆ ನಾನು 6 ಡಜನ್ ಬಳೆನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವು ಬೇಕಿದ್ದರೆ ಮೇಲೆ ಪಾರ್ಟಲ್ಲೂ ಯಾವುದಾದ್ರು ಸಣ್ಣ ಬಳೆಗಳು ಮಕ್ಕಳು ಇದ್ದರೆ ಇಟ್ಕೊಬೋದು. ನೋಡಿ, ಮೇಲೆ ಪಾರ್ಟ್ನ ಈ ಥರ ಪ್ರೆಸ್ ಮಾಡಿ ಒಳಗಡೆ ಸೇರಿಸ್ಕೊಂಡ್ಬಿಟ್ರೆ ಸಾಕು, ತುಂಬಾ ಸೇಫಾಗಿರುತ್ತೆ. ಕಬೋರ್ಡಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ನಾವು ಇಟ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಯಾವಾಗ ಬೇಕೋ ಅವಾಗ ನಾವು ತೆಗೆದು ಯೂಸ್ ಮಾಡ್ಕೋಬೋದು, ಒಡೆದೋಗುತ್ತೆ ಅಂತ ಭಯ ಇರೋದಿಲ್ಲ. ನೋಡಿ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಈ ಟಿಪ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಅಂತೂ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಫ್ರೆಂಡ್ಸ್. ಈ ರೀತಿಯಾಗಿ ನಾವು 2-3 ಬಾಟಲು ಬಿಸಾಕೋ ಬದಲು, ವಾಟರ್ ಬಾಟಲ್ ಬಿಸಾಕೋ ಬದಲು ಈ ರೀತಿಯಾಗಿ ಯೂಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ಇಲ್ಲಿ ನಾನು ಒಂದು ಸೋಪ್ ತೊಗೊಂಡಿದ್ದೀನಿ. ಇದು ಸಾಮಾನ್ಯ ಬಾತ್ರೂಮಲ್ಲಿ ಸೋಪ್ ಆಗೋಗಿದ ತಕ್ಷಣ ನಾವು ಇನ್ನೊಂದು ಸೋಪ್ ತೊಗೊತೀವಲ್ಲ, ಸೋಪು ಯೂಸ್ ಮಾಡೋಕ್ಕೂ ಮುಂಚೆ ಒಂದು ಮೊಳೆ ತೊಗೊಂಡು ಈ ಥರ ಹೋಲ್ ಮಾಡ್ಕೊತಾ ಇದ್ದೀನಿ ಮೇಲ್ಭಾಗದಲ್ಲಿ.
ಯಾವುದಾದ್ರೂ ಒಂದು ಮೊಳೆ ತೊಗೊಂಡು ಹೋಲ್ ಮಾಡ್ಕೊಳ್ಳಿ. ಹೋಲ್ ಮಾಡಿಕೊಂಡು ಸ್ವಲ್ಪ ಗಟ್ಟಿ ಇರೋವಂಥ ದಾರ, ಇಲ್ಲ ಗಟ್ಟಿ ದಾರ ಇಲ್ಲ ಅಂತಂದರೆ ಮಾಮೂಲಿ ಸ್ಟಿಚ್ಚಿಂಗ್ಗೆ ಯೂಸ್ ಮಾಡುವಂಥ ದಾರ ಇರುತ್ತಲ್ವ, ಅದನ್ನು ಒಂದು 5-6 ಎಳೆ ತೊಗೊಂಡು ಈ ರೀತಿಯಾಗಿ ಸ್ವಲ್ಪ ಒಂದು ಅರ್ಧ ಬಾರಷ್ಟು ಕಟ್ ಮಾಡಿಕೊಂಡು ಆ ಸೋಪ್ ಒಳಗಡೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಮೇಲ್ಭಾಗದಲ್ಲಿ ಗಂಟು ಹಾಕ್ಕೊಂಬಿಡಿ ಫ್ರೆಂಡ್ಸ್. ನೋಡಿ, ಈ ಥರ ಗಂಟು ಹಾಕ್ಕೊಂಡ್ಮೇಲೆ ಯಾವ ರೀತಿ ಯೂಸ್ ಮಾಡಬೇಕು ಅಂತಂದರೆ, ನಾವು ಸಾಮಾನ್ಯವಾಗಿ ಸೋಪು ಬಾತ್ರೂಮಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಮಕ್ಕಳಿರೋ ಮನೆಯಲ್ಲಂತೂ ನಾವು ದೊಡ್ಡವರಾದರೆ ಸೋಪನ್ನ ತೆಗ್ದಿಕ್ಕೆ ಒಂದು ಸೈಡಿಗೆ ಬರ್ತಾ ಇರ್ತೀವಿ. ಚಿಕ್ಕ ಮಕ್ಳು ಏನು ಮಾಡ್ತಾರೆ, ಹೋಗ್ತಾ ಇರ್ತಾರೆ ಪದೇ ಪದೇ ಅದ್ರ ಮೇಲೆ ನೀರು ಹಾಕಿ ಸೋಪ್ ಬಾಕ್ಸ್ ಎಲ್ಲ ನೀರು ಹಾಕ್ತಾ ಇರ್ತಾರೆ. ಸೋಪು ತುಂಬಾ ಕರಗೋಗ್ತಾ ಇರುತ್ತೆ. ತಿಂಗಳು ಬರುವಂಥ ಸೋಪು 15 ದಿನಕ್ಕೆ ಖಾಲಿಯಾಗಿ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಆ ರೀತಿ ಆಗದೇ ಇರಲಿ ಅಂತ ನೋಡಿ, ಈ ಥರ ಟ್ಯಾಪ್ಗೆ ಒಂದು ಬಾತ್ರೂಮಲ್ಲಿ ತೆಗ್ಲಾಕ್ಬಿಟ್ರೆ ಸಾಕು, ಮಕ್ಕಳು ತುಂಬಾ ಈಸಿಯಾಗಿ ವಾಶ್ ಮಾಡ್ಕೊತಾರೆ. ನಾವು ಅಷ್ಟೇ ನೋಡಿ, ಬೇಕು ಅಂದಾಗ ತೊಗೊಂಡು ಮತ್ತೆ ಅಲ್ಲಿಗೆ ನಾವು ಆಣಿಗೆ ತಗ್ಲಾಕ್ಕೋಬೋದು ಫ್ರೆಂಡ್ಸ್. ಸೋಪು ಬೇಗ ಕರ್ಗೋಗೋದಿಲ್ಲ, ಹಾಗೆ ಮಕ್ಕಳಿಂದನೂ ಸುರಕ್ಷಿತವಾಗಿ ಸೋಪನ್ನ ನಾವು ಸೇವ್ ಮಾಡ್ಬೋದು. ತಿಂಗಳಾನ್ಗಟ್ಟಲೆ ಸೋಪನ್ನ ಯಾವುದೇ ರೀತಿ ಕರ್ಗೋಗದೇ ಇರೋ ನೋಡ್ಕೋಬೋದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ತೋರಿಸಿರೋವಂಥ ಎಲ್ಲ ಟಿಪ್ಸು ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಅಂತೂ ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಲನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಂಡು ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ friends. Thank you so much.